ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫರ್ ಗೇಮಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. Guys, R C B playing eleven ಅಲ್ಲಿ ದೊಡ್ಡ ಬದಲಾವಣೆ ಮಾಡಿದ್ದಾರೆ. ಮುಂದಿನ ಮ್ಯಾಚ್ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಜೈಪುರಲ್ಲಿ ನಮ್ಮ ತಂಡ ಆಡ್ತಾ ಇದೆ. ನಮ್ಮ ತಂಡದ ಆಟಗಾರರು ಜೈಪುರ್ನ ತಲುಪಿದ್ದಾರೆ. ಪ್ರಾಕ್ಟೀಸ್ ಸೆಷನ್ ಕೂಡ ಇಲ್ಲಿ ಸ್ಟಾರ್ಟ್ ನ ಮಾಡಿದ್ದಾರೆ. ನಮ್ಮ R C B management ಕೂಡ ತೀರ್ಮಾನ ಮಾಡ್ಕೊಂಡಿದ್ದಾರೆ, ಪ್ಲೇಯಿಂಗ್ ಇಲೆವೆನ್ ನಲ್ಲಿ ದೊಡ್ಡ ಬದಲಾವಣೆನ ಮಾಡಬೇಕು ಅಂತ. ಎರಡು ದೊಡ್ಡ ಬಲ ಬದಲಾವಣೆನ ಮಾಡ್ತಾ ಇದ್ದಾರೆ ಪ್ಲೇಯಿಂಗ್ ಇಲೆವೆನ್ ನಲ್ಲಿ. ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಆರ್ ಸಿ ಬಿ ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನ ಮಾಡಿ. ಗೈಸ್, ಆರ್ ಸಿ ಬಿ ತಂಡಕ್ಕೆ ಟಿ ಟ್ವೆಂಟಿಯ ಅಪಾಯಕಾರಿಯಾದ ಆಟಗಾರ ಎಂಟ್ರಿ ಕೊಡೋಕೆ ರೆಡಿ ಆಗಿದ್ದಾರೆ ಗುರು. ಹಾಗೇನೆ ನಮ್ಮ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವರು ಕೂಡ ಪ್ಲೇಯಿಂಗ್ ಪ್ಲೇಯಿಂಗ್ ಇಲೆವೆನ್ಗೆ ಬರ್ತಾ ಇದ್ದಾರೆ. ಯಾರ ಜಾಗದಲ್ಲಿ ಯಾರು ಬರಬೇಕು ಅಂತ ಅಂದ್ರೆ, ಮಯಾಂಕ್ ಡಾಗರ್ ಅವರ ಜಾಗದಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು ಬರಬೇಕು. ಟಾಪ್ಲೆ ಅವರ ಜಾಗದಲ್ಲಿ will Jacks ಅವರು ಬರಬೇಕು. ಅವಾಗ ನಮ್ಮ ಆರ್ ಸಿ ಬಿ ತಂಡ ಬಲಿಷ್ಠವಾಗುತ್ತೆ. Will Jack ಅವರ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ಇಡೀ ಜಗತ್ತಿನಲ್ಲೇ ಬೆಂಕಿಯಾದ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. One fifty plus strike rate ಇದೆ ಇವರಿಗೆ. ಒಂದು ಒಳ್ಳೆ ಬಾಲಿಂಗ್ ಕೂಡ ಮಾಡ್ತಾರೆ. ರೀಸೆಂಟ್ ಆಗಿ ಇವರ ಬಾಲಿಂಗ್ ಪರ್ಫಾರ್ಮೆನ್ಸ್ ಕೂಡ ಸೂಪರ್ ಆಗಿದೆ. ನಮ್ಮ ತಂಡಕ್ಕೆ ಅವಶ್ಯಕತೆ ಇದ್ದೇ ಇದೆ. ಮ್ಯಾಕ್ಸ್ವೆಲ್, will Jack ಅವರು ಪ್ರಮುಖವಾದ ಸ್ಪಿನ್ನರ್ಸ್ ಆಗ್ತಾರೆ. ಆರ್ ಸಿ ಬಿ ತಂಡಕ್ಕೆ ಪರವಾಗಿಲ್ಲ, ಒಂದ್ ಇಪ್ಪತ್ತು ರನ್ಸ್ ಜಾಸ್ತಿನೇ ಹೊಡ್ಸ್ಕೊಂಡ್ರು, ಯಾಕಂದ್ರೆ ಬ್ಯಾಟರ್ಸ್ ಇಲ್ಲಿ ನೋಡ್ಕೋತಾರೆ. ಕ್ಯಾಮರೂನ್ ಗ್ರೀನ್ ಇಲ್ಲಿ ಬಾಲಿಂಗ್ ಹಾಗೆ ಬ್ಯಾಟಿಂಗ್ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡಬೇಕಾಗತ್ತೆ. ನಮ್ಮ ಆರ್ ಸಿ ಬಿ ತಂಡ ಎರಡು ಬದಲಾವಣೆನ ಮಾಡೋಕೆ ರೆಡಿ ಆಗಿದ್ದಾರೆ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ. ಒಂದು ಬದಲಾವಣೆ, ಮಯಾಂಕ್ ಡಾಗರ್ ಡಾಗರ್ ಅವರ ಜಾಗದಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು ಬರಲೇಬೇಕು. ಬ್ಯಾಟಿಂಗ್ ಕೂಡ ಮಾಡ್ತಾರೆ ವೈಶಾಖ್ ಅವರು. ನೆಕ್ಸ್ಟ್ ಬದಲಾವಣೆ, ಜಾಕ್ ಅವರು ಬರಲೇಬೇಕು ಟಾಪ್ಲಿ ಅವರ ಜಾಗದಲ್ಲಿ. ಇದು ಹಾಗೆ ಆಗುತ್ತೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಆರ್ ಸಿ ಬಿ ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.